ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಸುಮಾರು 30 ಕುಟುಂಬಗಳು ಇದ್ದು, ಗ್ರಾಮದಲ್ಲಿರುವ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿ ಕೆಸರು ಗದ್ದೆಯಂತಾಗಿದೆ. ಏನೋ ಈ ರಸ್ತೆಯಲ್ಲಿ ಹಲವು ಶಾಲಾ ಮಕ್ಕಳು, ಅಂಗವಿಕಲರು ಹಾಗೂ ವೃದ್ಧರು ಪ್ರತಿನಿತ್ಯ ಓಡಾಡ್ತಾರೆ. ಆದರೆ ಸುಮಾರು 20-25 ವರ್ಷಗಳಿಂದ ಇದೇ ಪರಿಸ್ಥಿತಿ ಇದ್ದು, ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ರಸ್ತೆ ಸಂಪೂರ್ಣವಾಗಿ ಹಾಳಾಗುತ್ತವೆ. ಈ ಬಗ್ಗೆ ಗ್ರಾಮಸ್ಥರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದಾರೆ.
ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ, ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ, ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ, ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ, ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ, ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ.
ಇನ್ನು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ಸರಿಯಾದ ರಸ್ತೆ ವ್ಯವಸ್ಥೆಯೇ ಇಲ್ಲ. ರಸ್ತೆ ವ್ಯವಸ್ಥೆ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಕೂಡ ಎದುರಾಗಿದೆ. ಗ್ರಾಮದಲ್ಲಿ ಸುಮಾರು 30 ಕುಟುಂಬಗಳಿದ್ದು ಗ್ರಾಮದಲ್ಲಿರುವ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿ ಕೆಸರು ಗದ್ದೆಯಂತಾಗಿದೆ. ದೃಶ್ಯದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ ಆ ಗ್ರಾಮದ ರಸ್ತೆಗಳು ಕೂಡ ಯಾವ ರೀತಿ ಇವೆ ಅಂತ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರಾದಂತಹ ಕಿರಣ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್, ಈಗಾಗ್ಲೇ ನಿಮ್ಮ ಗ್ರಾಮದಲ್ಲಿ ಆ ರಸ್ತೆಯನ್ನ ನೋಡಿದ್ರೆ ಒಂದು ರೀತಿಯಾಗಿ ಕೆಸರು ಗದ್ದೆಗಿಂತ ಹೆಚ್ಚಾಗಿ ಕಾಣಿಸ್ತಾ ಇದೆ. ಆ ರಸ್ತೆಯಲ್ಲಿ ಓಡಾಡ್ಲಿಕ್ಕಂತೂ ಸಾಧ್ಯವಿಲ್ಲ. ಯಾವ ರೀತಿ ಇದೆ, ಎಷ್ಟು ವರ್ಷಗಳಿಂದ ಈ ರೀತಿ ಪರಿಸ್ಥಿತಿ ಇದೆ ಅಲ್ಲಿ?
ಮೇಡಮ್, ಇಲ್ಲಿ ಸುಮಾರು 30 ವರ್ಷಗಳಿಂದ ಇದೇ ಪರಿಸ್ಥಿತಿ ಇದೆ ಮೇಡಮ್.
ಹ್ಮ್
ಇಲ್ಲಿ ಒಂದು 15ರಿಂದ 20 ಕುಟುಂಬಗಳು ವಾಸಿ ಮಾಡ್ತಾ ಇದ್ದಾರೆ.
ಹ್ಮ್
ಮತ್ತೆ ಇಲ್ಲಿ ಅಂಗವಿಕಲರು ಒಂದ್ 4 ಜನ ಅಂಗವಿಕಲರು ಇದ್ದಾರೆ, ಶಾಲೆಗೆ ಹೋಗಿ ಮಕ್ಕಳೆಲ್ಲ ಇದ್ದಾರೆ ಮೇಡಮ್.
ಹ್ಮ್
ಇಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗಮನಕ್ಕೆ ತಂದಿದೀವಿ ನಾವು ಸುಮಾರು ದಿನದಿಂದ.
ಹ್ಮ್
ಅವರು ಯಾವುದೇ ರೀತಿಯಾದ ರೆಸ್ಪಾನ್ಸ್ ಮಾಡಿಲ್ಲ.
ಹ್ಮ್
ಅಲ್ಲಿಂದ ಬಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಮನವಿ ಮಾಡಿದೀವಿ ನಾವು.
ಹ್ಮ್
ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ ಮೇಡಮ್. ನಮ್ ಸ್ಥಿತಿ ಚಿಂತಾಜನಕವಾಗೈತೆ ಮೇಡಮ್.
ಓಕೆ, ಅಲ್ಲಿ ಮಳೆಯ ಪ್ರಮಾಣ ಕೂಡ ಹೆಚ್ಚಾಗಿದೆ ಅನ್ಸುತ್ತಲ್ಲ?
ಕೊಡಗವರೆಲ್ಲ ಸಾಯ್ತಾ ಇರೋದು, ಇಲ್ಲಿ ನಾವು ಸಾಯ್ತಾ ಇದೀವಿ ಮೇಡಮ್. ಕೊಡಗವರೆಲ್ಲ ಅಲ್ಲಿ ಅನುಭವಿಸ್ತಾ ಇರೋದು, ವಯನಾಡವರೆಲ್ಲ ಇಲ್ಲಿ ನಾವು ಅನುಭವಿಸ್ತಾ ಇದೀವಿ ಮೇಡಮ್ ಆ ಪರಿಸ್ಥಿತಿನ.
ಹೌದೌದು, ಮಳೆ ಪ್ರಮಾಣ ಕೂಡ ಹೆಚ್ಚಾಗಿದೆ ಅನ್ಸುತ್ತಲ್ಲ ಕಿರಣ್ ಅಲ್ಲಿ?
ಹೌದು ಹೌದು ಮೇಡಮ್, ತುಂಬಾ ಹೆಚ್ಚಾಗಿದೆ ಮಳೆ ಪ್ರಮಾಣನೂ ಕೂಡ.
ಹಾ, ಇನ್ನ ಈಗ ನೀವು ಕೆಳಮಟ್ಟದ ಅಧಿಕಾರಿಗಳು ಮೇಲಧಿಕಾರಿಗಳ ಗಮನಕ್ಕೆ ತಂದಿಲ್ವಾ ಈ ತರ ಯಾವ ಅಧಿಕಾರಿಗಳು ನಮ್ಗೆ ಸ್ಪಂದಿಸ್ತಾ ಇಲ್ಲ ಅಂತ?
ಸಚಿವರ ಮೇಡಮ್, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ನಾವು ಸಚಿವರು, ಮಾನ್ಯ ಸಚಿವರು ಕೆ ವೆಂಕಟೇಶ್ ಅವರು ನಮ್ಗೆ MLA ಅವರು ಮಾನ್ಯ ಸಚಿವರು ಗಮನಕ್ಕೂ ಕೂಡ ನಾವು ಇಲ್ಲಿ ಬಂದಾಗ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಅವಾಗ ಗಮನಕ್ಕೂ ತಂದಿದೀವಿ ಮೇಡಮ್.
ಹ್ಮ್ ಹೌದು, ಹ್ಮ್
ಆಯ್ತಪ್ಪ ಮಾಡೋಣ ಮಾಡ್ಸೋಣ ಅಂತ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾ ಇದಾರೆ ಹೊರತು ಬೇರೆ ರೀತಿಯಾದ ಯಾವುದೇ ರೀತಿಯಾದ ಪ್ರಯೋಜನ ಆಗಿಲ್ಲ ಮೇಡಮ್ ನಮ್ಗೆ.
ಹ್ಮ್ ಓಕೆ, ನೀವು ಈಗ ಒಂದು ಪ್ರತಿಭಟನೆ ಏನು ಎಚ್ಚರಿಕೆನ ಕೊಡ್ಲಿಕ್ಕೆ ಹೋಗಿಲ್ವಾ?
ಇಲ್ಲ ಮೇಡಮ್, ಈಗ ಮುಂದಿನ ದಿನಗಳಲ್ಲಿ ಇವರು ಮಾಡ್ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅದೇ ಕೆಲಸ ಮಾಡ್ತೀವಿ ಮೇಡಮ್.
ಅಲ್ಲ, ಈಗ 30 ವರ್ಷದಿಂದನೇ ಮಾಡ್ಕೊಟ್ಟಿಲ್ಲ ಅಂತ ಅಂದ್ರೆ ಇವಾಗ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಆದ್ರೂ ಎಲ್ಲಿರುತ್ತೆ ಹೇಳಿ?
ಅದೇ ಮೇಡಮ್, ಈಗ ಅವರು ಈ ತರ ಹೇಳಿದರೆ ನಾವು ಕೂಡ ಇಲ್ಲಿ ಯಾರು ಕೂಡ ಬೇಡ, ಭಯದ ವಾತಾವರಣ ಏನಾದ್ರು ಮಾಡ್ಬಿಡ್ತಾರೆ, ಏನಾದ್ರು ಅಂದ್ಬಿಡ್ತಾರೆ ಅನ್ನೋ ಭಯದ ವಾತಾವರಣದಲ್ಲಿ ಇದ್ದಾರೆ ಮೇಡಮ್ ಎಲ್ಲ ಇಲ್ಲಿ ಜನಗಳು.
ಹ್ಮ್
ಹಳ್ಳಿ ಜನಗಳು ಮುಗ್ಧ ಜನಗಳಲ್ವಾ
ಓಕೆ ಓಕೆ, ಹೌದೌದೌದು. ಎಷ್ಟ್ ಜನ ಇದ್ದಾರೆ ಅಲ್ಲಿ ಅಂದ್ರೆ?
ಮೇಡಮ್? ಸರಿಸುಮಾರು ಒಂದು 100ಕ್ಕೂ 100 ಜನನೇ ಇದಾರೆ ಮೇಡಮ್.
100ಕ್ಕೂ ಹೆಚ್ಚು ಜನ.
100ಕ್ಕೂ ಹೆಚ್ಚು ಜನನೇ ಇದಾರೆ.
ಓಕೆ, ಪ್ರತಿನಿತ್ಯ ಇದೇ ರೀತಿ ಪರಿಸ್ಥಿತಿ ಗಾಡಿಗಳಲ್ಲಿ ಈಗ ಅಂದ್ರೆ ಈ ರೀತಿ ಆಗಬಾರ್ದು, ಆದ್ರೆ ಅನಾಹುತಗಳೇನಾದ್ರೂ ಸಂಭವಿಸಿದ್ಯಾ? ಈಗ ಸ್ಕಿಡ್ ಆಗಿ ಬೀಳೋದಂತದಿರ್ಬೋದು, ಯಾರಿಗಾದ್ರೂ ಗಾಯಗಳಾಗಿರ್ಬೋದು, ಈ ರೀತಿ ಘಟನೆಗಳೇನಾದ್ರೂ ನಡೀತಿದ್ಯಾ?
ಆಗಿದೆ ಆಗಿದೆ ಮೇಡಮ್, ಆ ತರ ಘಟನೆಗಳು ತುಂಬಾ ನಡೆದಿದೆ.
ಓಕೆ ಓಕೆ, ಆದ್ರೂ ಕೂಡ ಯಾರು ಬಂದು ಇಲ್ಲಿ ಗಮನ ಕೊಡ್ತಾ ಇಲ್ಲ, ಸಮಸ್ಯೆ ಪರಿಹಾರ ಸಿಗ್ತಾ ಇಲ್ಲ.
ಆ ತರ ಘಟನೆ ಹೌದು ಹೌದು ಮೇಡಮ್, ಯಾವುದೇ ರೀತಿಯಾದ ಸಮಸ್ಯೆಗೆ ನಮ್ಗೆ ಪರಿಹಾರನೇ ದೊರಕಿಸ್ಕೊಟ್ಟಿಲ್ಲ ಇದುವರೆಗೂ.
ಓಕೆ, ಧನ್ಯವಾದ ಕಿರಣ್. ನಾವು ಮೇಲಧಿಕಾರಿಗಳ ಗಮನಕ್ಕೆ ಇದನ್ನು ತರ್ತೀವಿ.
ಮೇಡಮ್, ನಿಮ್ಮಿಂದ ಒಂದು ನಮ್ಗೆ ಒಂದು ಉಪಯೋಗ ಆಗೋ ತರ ಮಾಡ್ಕೊಡಿ ಮೇಡಮ್, ತುಂಬಾ ನೆನ್ಕೋತೀವಿ ನಾವು, ಲೈಫ್ ಲಾಂಗ್ ನೆನ್ಕೋತೀವಿ.
ಖಂಡಿತ ಖಂಡಿತ ಕಿರಣ್, ನಾವ್ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ.
Okay,
ಏನ್ ಸಮಸ್ಯೆ ಇದೆ ಅದನ್ನ ಸರಿಪಡಿಸ್ಲಿಕ್ಕೆ ನಾವು ಕೂಡ ಒಂದು ಮನವಿ ಮಾಡ್ತೀವಿ. ಧನ್ಯವಾದ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
thank you madam.
ಇನ್ನು ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ಪಾಪ 100ಕ್ಕೂ ಹೆಚ್ಚು ಜನ ಇದ್ದಾರೆ, ಒಂದು 20 ಕುಟುಂಬಗಳಿವೆ. ಆದ್ರೂ ಕೂಡ ಈ ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ? ಎಷ್ಟೇ ಮನವಿ ಮಾಡಿದ್ರು ಕೂಡ ಬಂದು ಯಾಕೆ ಅಲ್ಲಿ ಸಮಸ್ಯೆ ಹೇಗಿದೆ ಅದನ್ನ ಸರಿಪಡಿಸೋ ಕೆಲಸ ಮಾಡ್ತಾ ಇಲ್ಲ? ರಸ್ತೆ ನೋಡಿದ್ರೆ ಓಡಾಡ್ಲಿಕ್ಕೆ ಮನ್ಸಾಗುತ್ತೆ. 2 ದಿನ ಬಂದು ರಸ್ತೆಯಲ್ಲಿ ನೀವು ಓಡಾಡಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಆಗಿದೆ ಅಂತ. ಜೊತೆಗೆ ಜನಪ್ರತಿನಿಧಿಗಳು ಕೂಡ ಎಲೆಕ್ಷನ್ ಸಂದರ್ಭದಲ್ಲಿ ಬಂದು ಓಟ್ ಹಾಕಿ ಅಂತ ಹೇಳಿದ್ರೆ ಮಾತ್ರ ಸಾಕಾಗಲ್ಲ. ಓಟ್ ಹಾಕಿ ನಿಮ್ಮನ್ ಗೆಲ್ಸಿದ್ದಾರೆ ಅಂತ ಅಂದ್ರೆ ಅಟ್ಲೀಸ್ಟ್ ನಮ್ಗೆ ಏನಾದ್ರೂ ಸ್ವಲ್ಪ ಕೆಲ್ಸಗಳನ್ನ ಮಾಡ್ಕೊಡ್ತಾರೆ ಅಂತ. ಆದ್ರೂ ಕೂಡ ನೀವುಗಳು ಯಾಕೆ ಈ ರೀತಿ ಬೇಜವಾಬ್ದಾರಿತನ ತೋರ್ತೀರಾ? ಅಲ್ಲಿ ಏನ್ ಸಮಸ್ಯೆ ಇದೆ, ಆ ರಸ್ತೆನ ನೋಡಿದ್ರೆ ಯಾವ್ದೇ ಕಾರಣಕ್ಕೂ ಓಡಾಡ್ಲಿಕ್ಕೆ ಆಗಲ್ಲ, ಆ ರೀತಿ ಇದೆ. ಹೇಳ್ತಿದ್ದಾರೆ ಅಲ್ಲಿ ಅಂಗವಿಕಲರಿದ್ದಾರೆ, ಶಾಲೆಗೆ ಹೋಗೋ ಮಕ್ಕಳುಗಳಿದ್ದಾರೆ, ವಯಸ್ಸಾದವ್ರಿದ್ದಾರೆ. ಗಾಡಿಗಳಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಸ್ಕಿಡ್ ಆಗಿ ಬೀಳ್ತು ಅಂತ ಅಂದ್ರೆ ಅನಾಹುತಗಳು ನಡೀತಾ ಇರುತ್ತೆ. ಆದ್ರೂ ಕೂಡ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದೀರಾ? ಯಾಕೆ ಈ ರೀತಿಯಾಗಿ ಆ ಗ್ರಾಮಸ್ಥರಿಗೆ ನೀವು ಸ್ಪಂದಿಸ್ತಾ ಇಲ್ಲ? ಪಾಪ ಅಲ್ಲಿರುವಂತವ್ರು ಎಲ್ರೂ ಮುಗ್ಧರು, ಬಡವರು, ಕೂಲಿ ಕಾರ್ಮಿಕರು, ದಿನನಿತ್ಯ ಕೂಲಿ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅವ್ರುಗಳು ಬರೀ ಮೂಲಭೂತ ಅಂದ್ರೆ ಬೇಸಿಕ್ ಕೇಳ್ತಾ ಇದ್ದಾರೆ, ಒಂದು ರಸ್ತೆಯನ್ನ ಸರಿಪಡಿಸ್ಕೊಡಿ, ನಮ್ಗೆ ರಸ್ತೆ ಇಲ್ಲ, ಕಳೆದ ವರ್ಷಗಳಿಂದ ಕೂಡ ರಸ್ತೆ ಇದೇ ರೀತಿ ಇದೆಯಂತೆ. ಹಾಗಾದ್ರೆ ಏನ್ ಅಧಿಕಾರಿಗಳ ಕೆಲಸ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷ ಬೇಕು ಒಂದು ರಸ್ತೆಯನ್ನ ಸರಿಪಡಿಸ್ಲಿಕ್ಕೆ? ಯಾಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಗಮನ ಹರಿಸ್ತಾ ಇಲ್ಲ ಈ ಕಡೆ? ಅವರ ಗಮನಕ್ಕೆ ತಂದ್ರು ಯಾಕೆ ಪ್ರಯೋಜನ? ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಕೂಡ ಒಂದು ರೀತಿಯಾಗಿ ತಿರುಗಿ ಬಿದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೂಡ ಮಾಡ್ಲಿಕ್ಕೆ ಅವರು ಮುಂದಾಗಿದ್ದಾರೆ. ಯಾಕೆ ಅಂತ ಅಂದ್ರೆ ಅವರಿಗೂ ಕೂಡ ಈ ರೀತಿಯ ಸಮಸ್ಯೆಗಳನ್ನ ನೋಡಿ ನೋಡಿ ಸಾಕಾಗಿದೆ. ಎಷ್ಟು ಬಾರಿ ಮನವಿ ಕೊಡ್ತಾರೆ, ಎಷ್ಟು ಬಾರಿ ಹೋಗಿ ಕೇಳ್ಕೋತಾರೆ, ಆದ್ರೂ ಕೂಡ ಅಧಿಕಾರಿಗಳು ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ಮಾಡ್ಕೊಡೋಣ ಅಂತ ರೀತಿಯಾಗಿ ಈ ಕುಂಟು ನೆಪಗಳನ್ನ ಹೇಳಿ ವಾಪಸ್ ಕಳಿಸ್ತಾ ಇದ್ದಾರೆ ಹೊರತು ಅದಕ್ಕೊಂದು ಪರಿಹಾರ ಕೊಡ್ತಾ ಇಲ್ಲ, ಅಥವಾ ಒಂದು ದಾರಿ ಮಾಡ್ಲಿಕ್ಕೆ ಒಂದು ಕೆಲ್ಸಕ್ಕೆ ಮುಂದಾಗ್ತಾ ಇಲ್ಲ. ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲೆಕ್ಷನ್ ಸಂದರ್ಭದಲ್ಲಿ ಬರ್ತೀರಾ, ಮತ ಕೊಡಿ, ನೀವ್ ಹೇಳಿದ್ನ ನಾವು ಮಾಡ್ತೀವಿ ಅಂತ ಭರವಸೆಗಳನ್ನ ಕೊಡ್ತೀರಾ. ಭರವಸೆಗಳು ಬರೀ ಭರವಸೆಗಳಾಗಿ ಉಳಿಯುತ್ತಾ? ಕೆಲ್ಸಗಳಾಗಲ್ವಾ? ಇನ್ನಷ್ಟು ಕೆಲ್ಸಗಳನ್ನ ಮಾಡ್ಕೊಡ್ಬೇಕು.
ನಿಮ್ಗೆ ಮತ ಹಾಕೋದು ಸಾರ್ವಜನಿಕರ ಪಬ್ಲಿಕ್ಕೋಸ್ಕರ. ನೀವ ಪ್ರತಿನಿಧಿ, ಜನಪ್ರತಿನಿಧಿ ಸ್ಥಾನದಲ್ಲಿರೋದು, MLA ಆಗಿರ್ಬೋದು, MP ಆಗಿರ್ಬೋದು, ಪ್ರತಿಯೊಬ್ರು ಅಷ್ಟೇ. ಅಲ್ಲಿ ಲೋಕಲ್ ಲೀಡರ್ಸ್ಗಳು ಯಾರಿದ್ದಾರೆ, ಅಧಿಕಾರಿಗಳು ಯಾರಿದ್ದಾರೆ, ಎಲ್ರೂ ಕೂಡ ಹೋಗಿ ಭೇಟಿ ಕೊಡಿ. ಬೇರೆದಕ್ಕೆಲ್ಲ ನಿಮಗ್ ಟೈಮ್ ಇರುತ್ತೆ, ಈ ರೀತಿಯಾಗಿ ಜನರ ಸಮಸ್ಯೆ ಕೇಳಕ್ ಟೈಮ್ ಇರಲ್ವಾ ನಿಮಗೆ? ಬರೀ ಕುಂಟು ನೆಪಗಳು ಹೇಳ್ತೀರಾ? ಅಧಿಕಾರಿಗಳು ಈ ರೀತಿಯಾಗಿ ಬೇಜವಾಬ್ದಾರಿತನ ತೋರ್ತೀರಾ? ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ 80% 90% ಇರೋದೇ ಅಧಿಕಾರಿಗಳ ಮೇಲೆ. ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದನೇ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತ. ಅಷ್ಟರ ಮಟ್ಟಿಗೆ ಅಧಿಕಾರಿಗಳು ಯಾವುದನ್ನು ಕೂಡ ಸೀರಿಯಸ್ ಆಗಿ ತಗೊಳ್ಳಲ್ಲ. ಅಷ್ಟು ಮನವಿ ಮಾಡಿದ್ರು ಕೂಡ ನೆಪಗಳನ್ನ ಹೇಳಿ ಕಳಿಸ್ತಾರೆ.
20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಭಗವಂತ. ಹಾಕ್ಬಿಟ್ಟೆ ಕಣ್ರಪ್ಪ ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಭಗವಂತ. ಹಾಕ್ಬಿಟ್ಟೆ ಕಣ್ರಪ್ಪ ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಭಗವಂತ. ಹಾಕ್ಬಿಟ್ಟೆ ಕಣ್ರಪ್ಪ ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾ.
ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರ ಗ್ರಾಮದಲ್ಲಿ ರಸ್ತೆ ಸಿಕ್ಕಾಪಟ್ಟೆ ಹದಗೆಟ್ಟೋಗಿದೆ.
ಹ್ಞೂ
ಕಂಪ್ಲೀಟ್ ಕೆಸರುಗದ್ದೆ ಹೇಗಿರುತ್ತೆ ಆ ರೀತಿ ರಸ್ತೆ ಇದೆ.
ಹ್ಞೂ ಹ್ಞೂ
ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ ಸರ್?
ಹಾಂ ಹಾಂ. ಯಾವುದು ಮೇಡಮ್, ಯಾವ ಏರಿಯಾ, ಯಾವ ಬೀದಿ ಹೇಳಿ?
ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರ ಗ್ರಾಮ.
ಯಾವ ಏರಿಯಾ ಮೇಡಮ್, ಯಾವುದು ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಮೇನ್ ರೋಡೋ ಯಾವುದು ಅಂತ?
ಅಲ್ಲ ಸರ್, ನೀವು PDO ತಾನೆ?
ಹೌದು ಮೇಡಮ್,
ಅದೇ ಸರ್, ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಕೋಮಲಾಪುರ ಅಂತ ಒಂದು ಗ್ರಾಮ ಇದೆ.
ಗ್ರಾಮ ಇದೆ ಮೇಡಮ್.
ಹ್ಮ್
ಮೇನ್ ರೋಡಲ್ಲೇ ಈಗ ನಮ್ದು ಏನಿದೆ ಅಂದರೆ ಮೇನ್ ರೋಡ್ ಇದೆ, ಅದಾದಮೇಲೆ ಕೆಲವು ಬೀದಿಗಳಿದ್ದಾವೆ.
ಹಾ ಹ್ಮ್
ಯಾವ ಬೀದಿ ಅಂತ ಹೇಳಿದ್ರೆ ಸ್ಪೆಸಿಫಿಕ್ ಆಗಿ ಇಂಥ ಬೀದಿ ಅಂತ ಅಂದರೆ ಗೊತ್ತಾಗುತ್ತೆ ನನಗೆ.
ಅಲ್ಲಿ ಒಂದ್ 20ರಿಂದ 20 ಕುಟುಂಬಗಳು ಅಷ್ಟಿದೆ ಸರ್. ಒಂದ್ 100 ಜನ ವಾಸ ಮಾಡ್ತಾ ಇದ್ದಾರೆ. ನಮಗೆ ಕೋಮಲಾಪುರ ಅಂತ ಬಂದಿದೆ ಆಯ್ತಾ.
ಹಾಂ ಹಾಂ
ಅಲ್ಲಿರುವಂತಹ ರೋಡು ಕಳೆದ 20ರಿಂದ 25 ವರ್ಷಗಳಿಂದ ಇದೇ ರೀತಿ ಇದೆಯಂತೆ.
ಹಾಂ ಹಾಂ ಮೇಡಮ್.
ಅವರು ನಾವ್ ಎಷ್ಟೇ ಸಲ ಮನವಿ ಕೊಟ್ರು ಕೂಡ ಯಾರೂ ಬಂದ್ ಸರಿಪಡಿಸ್ತಾ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು ಹೇಳ್ತಿದ್ದಾರೆ.
ಹ್ಞೂ ಮೇಡಮ್ ಅಲ್ಲಿ
ಬೇಕು ಅಂದ್ರೆ ನಾನು ನಿಮ್ಗೆ ಗ್ರಾಮಸ್ಥರ ಡೀಟೇಲ್ಸ್, ವಿಜುವಲ್ಸ್ ಎಲ್ಲ ಕಳಿಸ್ಕೊಡ್ತೀವಿ.
ಕಳಿಸಿ ಮೇಡಮ್, ನನಗೆ ಕಳಿಸಿ ಮೇಡಮ್, ಅದು ನಾನು ನೋಡ್ತೀನಿ, ಆ ಸ್ಪಾಟ್ ನೋಡ್ಬಿಟ್ಟು ಹೇಳ್ತೀನಿ.
ಹ್ಮ್
ಮತ್ತೆ ಅದು ನಿಮ್ಗೆ ಹೇಳಿದ್ರಲ್ಲ ಮೇಡಮ್, ನನಗೆ ಒಂದು ಬಂದಿರೋದು ಏನಪ್ಪ ಅಂದ್ರೆ ಒಂದು ಕಂಪ್ಲೇಂಟ್ ಬಂದಿತ್ತು.
ಹಾ, ಹೇಳಿ ಹೇಳಿ.
ಹಲೋ, ಆ ಜಾಗ ಏನಾಗಿದೆ ಅಂದ್ರೆ ಅದು ಸರ್ವೆ ನಂಬರ್, ಅದು
ಹ್ಮ್
ಸರ್ವೆ ನಂಬರು ಅದು ಡಿಸ್ಪ್ಯೂಟ್ ಇದೆ ಕೋರ್ಟಲ್ಲಿ, ಅದೊಂದು ಬಂದಿದೆ ನನಗೆ.
ಹ್ಮ್ ಹ್ಮ್ ಅಂದ್ರೆ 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 ಯಾರು ರಸ್ತೆ ಮಾಡ್ಲಿಕ್ಕೆ ಆಗಲ್ವಾ?
ಡಿಸ್ಪ್ಯೂಟ್ ಇದೆ ಅದು ಕೋರ್ಟಲ್ಲಿ,
ಹ್ಮ್ ಓಕೆ ಓಕೆ. ಸೊ ಅದರಿಂದ ಹಾ
ಅದ್ರದ್ದು ಒಂದು ಬಂದಿದೆ. ನಾವು ಏನು ಮಾಡಿದ್ವಿ ನೋಡಿ, ಅದು ಡಿಸ್ಪ್ಯೂಟ್ ಇದೆ, ನೀವು ಕ್ಲಿಯರ್ ಮಾಡ್ಕೊಳ್ಳಿ, ಅದು ಮುಂದೆ ಏನಿದೆ ಅದಕ್ಕೆ ನಾವು ಆಕ್ಷನ್ ಪ್ಲಾನಲ್ಲಿ ನಾವು ತಗೋತೀವಿ ಅಂತ ತಗೊಂಡಿದ್ದೀನಿ ಅದು.
ಓಕೆ.
ಹ್ಞೂ ಇದೆ.
ಸೊ ಅದರಿಂದ ಅದು ರಸ್ತೆ ಮಾಡ್ಲಿಕ್ಕೆ ಆಗಲ್ಲ ಅಂತನಾ?
ಎಲ್ಲಿ ಮೇಡಮ್ ಡಿಸ್ಪ್ಯೂಟ್ ಇದೆಯಲ್ಲ, ಕೋರ್ಟಲ್ಲಿ ಇದೆಯಲ್ಲ, ಹೆಂಗೆ ಮಾಡೋಕ್ಕಾಗುತ್ತೆ ಹೇಳಿ?
ಹೌದು ಹೌದೌದು. ಸೊ ಅಲ್ಲ, ಅಲ್ಲಿನ ಈಗ ಏನ್ ಲೋಕಲ್ಸ್ ಇದಾರೆ ಅವ್ರಗಳ ಹತ್ರ ನೀವ್ ಇದು ಕೂತು ಮಾತಾಡಿದೀರಾ?
ಮಾಡ್ಬೋದಾದ್ರೆ ಮಾಡಿ. ಹಾಂ ಹ್ಞೂ ಮಾತಾಡಿದ್ದೀನಿ ಮೇಡಮ್.
ಅಲ್ಲ, ಮಾತಾಡಿದ್ರು ಕೂಡ ಅಲ್ಲಿನ ಸ್ಥಳೀಯರು ಏನಿದ್ದಾರೆ ಅವ್ರುಗಳು ಮತ್ತೇನಕ್ಕೆ ಆರೋಪ ಮಾಡ್ತಾ ಇದ್ದಾರೆ?
ಮೇಡಮ್ ಅದು ಈಗ ನಿಮ್ಗೆ ಹೇಳಿದಾರಲ್ಲ ಮೇಡಮ್, ಅದು ಗ್ರಾಮ ಠಾಣನೋ ಸರ್ವೆ ನಂಬರ ಮೇಡಮ್?
ಹ್ಮ್ ಏನ್ ಹೇಳಿ ಸರ್?
ಅದು ನಿಮಗೆ ಕೊಟ್ಟಿದಾರಲ್ಲ, ಬಂದಿದೆ ಅಂತ ಹೇಳಿದ್ರಲ್ಲ, ಅದು ಗ್ರಾಮ ಠಾಣನೋ ಇಲ್ಲ ಸರ್ವೆ ನಂಬರ್ ಜಾಗನೋ?
ಹೌದೌದು, ಗ್ರಾಮ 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 ಸರ್, ಅದು ಗ್ರಾಮ.
ಅಲ್ಲ ಮೇಡಮ್, ನಾನು ಹೇಳ್ತಾ ಇರೋದು ನಿಮಗೆ ಕೊಟ್ಟಿದಾರಲ್ಲ ಅದು ಗ್ರಾಮ ಠಾಣ ಅಂತ,
ಹೌದೌದು.
ಗ್ರಾಮ ಠಾಣನೋ ಇಲ್ಲ ಸರ್ವೆ ನಂಬರು ಜಮೀನ್ ಜಾಗನೋ ಅಂತ.
ಇಲ್ಲ, ಜಮೀನ್ ಜಾಗ ಏನಿಲ್ಲ ಸರ್, ಅದು ಗ್ರಾಮ ಠಾಣನೇ ಅನ್ಸುತ್ತೆ.
ಇಲ್ಲ ಮೇಡಮ್, ಯಾಕೆಂದ್ರೆ ನಮ್ಮ ಗ್ರಾಮ ಠಾಣದಲ್ಲಿ ಅದು ಇಶ್ಯೂಸ್ ಇಲ್ಲ, ಜಮೀನ್ ಜಾಗದಲ್ಲಿ ಅದು ಏನಿದೆ ಅವರು ಇಶ್ಯೂಸ್ ಇದೆ ಅದು.
ಹ್ಮ್ ಹ್ಮ್ Okay okay okay.
ನೀವು ಕಳಿಸಿದ್ರೆ ನಾನೇ ಡೀಟೇಲ್ ಆಗಿ ಹೇಳ್ತೀನಿ ಅದು ಏನು ಸರ್ವೆ ನಂಬರ್ ಏನು ಅಂದ್ಬಿಟ್ಟು ನಾನೇ ಹೇಳ್ತೀನಿ.
ಹೌದಾ, ಓಕೆ, ಖಂಡಿತ ಸರ್, ನಾನು ನಮ್ಮ ತಂಡಕ್ಕೆ ಹೇಳ್ತೀನಿ, ನಿಮ್ಗೆ ಕಳಿಸ್ಕೊಡ್ತೀವಿ. ಅದೇನ್ ಸಮಸ್ಯೆ ಇದೆ ಅಥವಾ ಅಲ್ಲಿರುವಂತಹ ಲೀಡರ್ಗಳಿರ್ಬೋದು ಅಥವಾ ಲೋಕಲ್ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿ ಏನ್ ಸರಿಪಡಿಸ್ಬೋದು ಅದನ್ನ ಸರಿಪಡಿಸುವಂತಹ ಪ್ರಯತ್ನ ಮಾಡಿ, ಆ ರಸ್ತೆ ಮಾಡ್ಬೋದು ಅನ್ನೋದಾದ್ರೆ ಮಾಡಿ, ಇಲ್ಲ ಅವರಿಗೆ ಪರ್ಯಾಯ ವ್ಯವಸ್ಥೆ ಏನಿದೆ ಮಾಡ್ಕೊಡಿ.
ಹ್ಞೂ
ಯಾಕೆಂದ್ರೆ ಕಂಪ್ಲೀಟ್ ಆಗಿ ಹಾಳಾಗಿದೆ, ಯಾರು ಕೂಡ ಓಡಾಡಕ್ ಆಗಲ್ಲ ಅಲ್ಲಿ, ಆ ರೀತಿ ಪರಿಸ್ಥಿತಿ ಇದೆ.
ಈಗ ನೀವು ಮೇಡಮ್ ನನಗೆ ಕಳಿಸ್ಕೊಟ್ರೆ ಏನಾಗಿದೆ ಅಂತ ನಾನು ನೋಡ್ಬೋದು.
ಹ್ಮ್ ಓಕೆ ಓಕೆ ಸರ್, ಖಂಡಿತ ಸರ್, ನಾನೀಗ ಇಮಿಡಿಯೇಟ್ ಆಗಿ ನಿಮಗೆ ಕಳಿಸುವಂತ ಕೆಲಸ ಮಾಡಿಸ್ತೀನಿ. ಧನ್ಯವಾದ ಸರ್, ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಮಾಡಿ ಮಾಡಿ, ಸರಿ ಸರಿ.
ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು, ಈ ಗ್ರಾಮದಲ್ಲಿ ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತೆ ಅಧ್ಯಕ್ಷಗಳಿಗೆ ತುಂಬಾ ಸಲ ಮನವಿ ಮಾಡಿದ್ದೀವಿ. ಯಾರು ಕೂಡ ಬಂದು ನಮ್ಮ ಕರೆಗೆ ಹೋಗೊಟ್ಟು ಯಾರು ಬಂದು ಸ್ಪಂದಿಸ್ತಾ ಇಲ್ಲ. ತುಂಬಾ ತಿರುಗಾಡಕ್ಕೆ ಚಿಂತಾಜನಕವಾಗೈತೆ ನಮ್ಗೆ ಈ ಸ್ಥಳ.
ಹಾಕ್ಬಿಟ್ಟೆ ಕಣ್ರಪ್ಪ ಬೆಳ್ಕೊಳ್ಳಿ.
ಕೋಮಲಾಪುರ ಗ್ರಾಮದಲ್ಲಿ ಸುಮಾರು 15-20 ವರ್ಷಗಳಿಂದ ಇಲ್ಲಿ ಸುಮಾರು 30 ಕುಟುಂಬಗಳು ವಾಸಿಸಿದ್ದು.
ಇನ್ನು ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರ ಗ್ರಾಮದಲ್ಲಿ ಏನು ಸಮಸ್ಯೆ ಕಂಡು ಬಂದಿದೆ ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ. PDO ಕೂಡ ಅಂದ್ರೆ ಅವಿನಾಶ್ ಅವರು ಕೂಡ ಮಾತಾಡಿದ್ರು. ಅಲ್ಲಿ ಕೆಲವು ಸಮಸ್ಯೆಗಳಿದೆ, ಇದು ಕೋರ್ಟಲ್ ಕೂಡ ಇದೆ. ಸೊ ಅದರಿಂದ ನಾವು ಯಾವುದೇ ಕೆಲಸಗಳನ್ನ ಇದನ್ನ ಮುಂದುವರಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಅವ್ರ ಅವಿನಾಶ್ ಅವರು ಹೇಳಿದ್ರು. ಸೊ ಅಲ್ಲಿ ಯಾರು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅಥವಾ ಯಾರಿದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ, ಜೊತೆಗೆ ಸ್ಥಳೀಯರು ಹೇಳ್ತಾ ಇದ್ದಾರೆ, ಅದನ್ನ ಸರಿಯಾಗಿ ಅಧಿಕಾರಿಗಳ ಗಮನಕ್ಕೂ ಕೂಡ ತರಬೇಕು. ಯಾಕೆಂದ್ರೆ ಅಧಿಕಾರಿಗಳು ಕೆಲವೊಂದು ನಿಯಮಗಳನ್ನ ಮೀರಿ ಕೂಡ ಅವ್ರು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಸೊ ಈ ತರ ಕೋರ್ಟಲ್ ಇತ್ತು ಅಂತಂದ್ರೆ ಅದನ್ನ ಕೂತು ಮಾತಾಡಿ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ಬೋದು ಈ ರೀತಿಯಾಗಿ ಕೂಡ ಚರ್ಚೆ ಮಾಡಿ ನಂತರ ಅಲ್ಲಿ ಒಂದು ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರಕ್ಕೆ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಆರೋಪ ಮಾಡುವಂತಹ ಸಂದರ್ಭದಲ್ಲಿ ಎಲ್ರು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಅಲ್ಲಿ ಏನ್ ಸಮಸ್ಯೆಗಳಾಗ್ತಾ ಇದೆ, ಓಕೆ ರಸ್ತೆ ಸರಿ ಇಲ್ಲ ಅದಂತೂ ಇರುವಂತಹ ಸಮಸ್ಯೆ ಗೊತ್ತಾಗ್ತಾ ಇದೆ, ಬಟ್ ಅದನ್ನ ಸರಿಪಡಿಸ್ಬೇಕು ಅಂತ ಅಂದ್ರೆ ಏನೆಲ್ಲ ವ್ಯವಸ್ಥೆಗಳಾಗ್ಬೇಕು, ಏನೆಲ್ಲ ವಿಚಾರಗಳು ನೋಡ್ಬೇಕು ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಅದು ಕೋರ್ಟಲ್ ಇದೆ ಅನ್ನೋದು ಒಂದು ಮಾಹಿತಿ ಇದೆ. ಸೊ ಅದು ಎಷ್ಟರ ಮಟ್ಟಿಗೆ ಯಾವ ಹಂತದಲ್ಲಿದೆ, ಏನ್ ಮಾಡ್ಬೋದು ಅಂತ ಕೂಡ ಅಧಿಕಾರಿಗಳ ಜೊತೆ ಸ್ಥಳೀಯರು ಕೂಡ ಚರ್ಚೆ ಮಾಡಿ ಇದಕ್ಕೊಂದು ಕೊನೆಯ ಹಂತಕ್ಕೆ ಬರ್ಬೇಕು ಅಂತ ಕೂಡ ನಾವು ಮನವಿ ಮಾಡ್ತೀವಿ.